ಎಲ್ಲರಿಗೂ ನಮಸ್ಕಾರಗಳು. ನಾನು ತರುಣ್. ಟ್ರಿಪ್ಗೆ ಅಂತ ಹೋಗಿ ಒಂದು ಹುಡುಗಿನ ರಾತ್ರಿ ಎಲ್ಲ ಅನುಭವಿಸಿ ಅವಳನ್ನೇ ಮದುವೆ ಆದ ನನ್ನ ಕತೆಗೆ ಕತೆನ ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ನಿಮಗೆ ನನ್ನ ಕತೆ ಇಷ್ಟ ಆದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಕತೆನ ಶುರು ಮಾಡೋಣ ಬನ್ನಿ. ತರುಣ್ ದೆಹಲಿಯಲ್ಲಿ ವಾಸವಾಗಿದ್ದ. ಅವನಿಗೆ ಮೂವತ್ತೆರಡು ವಯಸ್ಸು. ಅವನು ಅಲ್ಲಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನಿಗೆ ವಯಸ್ಸಾದ ತಂದೆ ತಾಯಿ ಹಾಗೂ ಇಬ್ಬರು ತಂಗಿಯರು ಇದ್ದರು. ಮನೆಯ ಜವಾಬ್ದಾರಿಗಳು ಅವನ ಮೇಲೆ ಇತ್ತು. ತಂದೆ ಕೆಲಸದಿಂದ ನಿವೃತ್ತರಾಗಿದ್ದರಿಂದ ಮಗನಾದ ಕಾರಣ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗಿತ್ತು. ಅವನು ಬಾಲ್ಯದಿಂದಲೂ ಮಹತ್ವಾಕಾಂಕ್ಷೆ ಉಳ್ಳವನು. ಓದು ಮುಗಿಸಿದ ಕೂಡಲೇ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಆಕರ್ಷಣೀಯ ವ್ಯಕ್ತಿತ್ವವಷ್ಟೇ ಅಲ್ಲದೆ ಮಾತುಗಾರಿಕೆಯಲ್ಲೂ ಚೆನ್ನಾಗಿ ಇತ್ತು. ಜನರು ಅವನಿಂದ ಬೇಗನೆ ಪ್ರಭಾವಿತರಾಗುತ್ತಿದ್ದರು. ಅನೇಕ ಹುಡುಗಿಯರು ಅವನೊಂದಿಗೆ ಸ್ನೇಹ ಬೆಳೆಸಲು ಪ್ರಯತ್ನಿಸುತ್ತಿದ್ದರು. ಆದರೆ ಇವನು ಇರುವ ಸಮಸ್ಯೆಗಳ ಮಧ್ಯೆ ಹೊಸ ಸಮಸ್ಯೆ ಏಕೆ ಅಂತ ಸುಮ್ಮನಿದ್ದ. ಅವನು ತನ್ನ ಎಲ್ಲಾ ಕೆಲಸಗಳನ್ನು ಮುಗಿಸಿ ಎರಡು ದಿನ ರಜಾ ಇದ್ದ ಕಾರಣ ಮಸೂರಿಗೆ ದೆಹಲಿಯಿಂದ ಬಂದಿದ್ದ. ಮಸೂರಿನಲ್ಲಿ ಮೈಕೊರೆಯುವ ಚಳಿ. ಅವನು ಸುತ್ತ ಇದ್ದ ಪ್ರಕೃತಿನ ನೋಡಿ ನಾನು ಇಲ್ಲಿಗೆ ಬರುವ ನಿರ್ಧಾರ ಮಾಡಿದ್ದು ತಪ್ಪಾಗಿಲ್ಲ ಅಂದುಕೊಂಡ. ಮಸೂರಿಯ ಮಾಲ್ ರಸ್ತೆಯಲ್ಲಿ ಬಂದು ಇಳಿದಾಗ ಅವನಿಗೆ ತಿಳಿಯಿತು, ಅವತ್ತು ಮಸೂರಿಯಲ್ಲಿ ಟ್ಯಾಕ್ಸಿ ಬಸ್ಸುಗಳ ಮುಷ್ಕರ ನಡೆಯುತ್ತಿದೆ ಎಂದು ತಿಳಿಯಿತು. ಅಯ್ಯೋ, ಈ ಸ್ಟ್ರೈಕು ಕೂಡ ಇವತ್ತೇ ಆಗಬೇಕಿತ್ತಾ ಎಂದು ತರುಣ್ ಯೋಚಿಸುತ್ತಲೇ ಇದ್ದಾಗ ಒಬ್ಬ ಟ್ಯಾಕ್ಸಿ ಡ್ರೈವರ್ ಅವನ ಬಳಿ ಬಂದು, ಸರ್ ಎಲ್ಲಿಗೆ ಹೋಗಬೇಕು ಎಂದು ಕಿವಿಯಲ್ಲಿ ಪಿಸುಗುಟ್ಟಿದನು. ಏ ಭಯ್ಯ, ನಾನು ಮಸೂರಿ ಎಲ್ಲವನ್ನು ನೋಡಬೇಕಾಗಿತ್ತು, ಆದರೆ ಈ ಮುಷ್ಕರವು ಇಂದು ನಡೆಯಬೇಕಾಗಿತ್ತಾ ಅಂತ ಬೇಜಾರಲ್ಲಿ ಹೇಳಿದ್ದ. ಅದಕ್ಕೆ ಟ್ಯಾಕ್ಸಿ ಡ್ರೈವರ್, ಪರವಾಗಿಲ್ಲ ಸರ್, ನನ್ನದೇ ಆದ ಟ್ಯಾಕ್ಸಿ ಇದೆ, ಈ ಮುಷ್ಕರವು ನನ್ನ ನಷ್ಟವನ್ನು ತುಂಬಿಸಿಕೊಡುವುದಿಲ್ಲ ಸರ್ಜಿ, ನಾನು ನಿಮ್ಮನ್ನು ಪ್ರವಾಸಕ್ಕೆ ಕರೆದೊಯ್ಯುತ್ತೇನೆ, ಆದರೆ ನೀವು ಮೇಡಮ್ ಜೊತೆ ಟ್ಯಾಕ್ಸಿಯನ್ನು ಹಂಚಿಕೊಳ್ಳಬೇಕು, ಅವರು ಕೂಡ ಮಸೂರಿಯನ್ನು ಭೇಟಿ ನೀಡಲು ಬಂದಿದ್ದಾರೆ, ನಿಮಗೇನು ತೊಂದರೆ ಇಲ್ಲ ತಾನೆ? ಚಾಲಕ ತನ್ನ ಟ್ಯಾಕ್ಸಿ ಬಳಿ ನಿಂತಿದ್ದ ನವಮಿನ ತೋರಿಸಿ ಹೇಳ್ತಾನೆ. ಅವನು ಅವಳನ್ನ ನೋಡ್ತಾನೆ. ತುಂಬಾ ಸುಂದರವಾಗಿದ್ದಳು. ಸ್ಲಿಮ್ ಅಂಡ್ ಫಿಟ್ ಪರ್ಸನಾಲಿಟಿ ಅವಳದು. ನೋಡಲು ಕೂಡ ತುಂಬಾ ಮಾಡರ್ನ್ ಆಗಿದ್ದಳು. ಒಂದೆರಡು ನಿಮಿಷ ಯೋಚಿಸಿ ಬೇರೆ ಆಯ್ಕೆ ಇಲ್ಲದೆ ಒಪ್ಪಿಕೊಂಡು ಬನ್ನಿ ಟ್ಯಾಕ್ಸಿ ಇಲ್ಲಿದೆ ಅಂತ ಡ್ರೈವರ್ ಜೊತೆ ಹೊರಟ. ಅವರ ಜರ್ನಿ ಅಲ್ಲಿಂದ ಶುರುವಾಯಿತು. ಇಂದು ಬೆಳಿಗ್ಗೆಯಿಂದ ಅಲ್ಲಿ ಹಿಮ ಸುರಿಯುತ್ತಿತ್ತು. ಅದಕ್ಕೆ ಟ್ಯಾಕ್ಸಿ ಡ್ರೈವರ್, ನೀವು ಅಲ್ಲಿಗೆ ಹೋಗಿ ಹಿಮವನ್ನು ಆನಂದಿಸಲು ಇಷ್ಟಪಡುತ್ತೀರಾ ಅಂತ ಕೇಳಿದ. ನಾನು ನವಮಿಯತ್ತ ಪ್ರಶ್ನಾರ್ಥಕವಾಗಿ ನೋಟ ಬೀರಿದೆ ಮತ್ತು ಅವಳು ನನ್ನತ್ತ ನೋಡಿದಳು. ಇಬ್ಬರ ಇಬ್ಬರ ಮೌನ ಒಪ್ಪಿಗೆಯಿಂದ ನಾನು ಡನೌಲ್ಟಿಗೆ ಹೋಗಲು ಡ್ರೈವರ್ಗೆ ಹೌದೆಂದು ಹೇಳಿದೆ.
ಮಸೂರಿ ಮತ್ತು ಡನೌಲ್ಟಿ ಬಗ್ಗೆ ಗೂಗಲ್ನಿಂದ ಮಾತ್ರ ತಿಳಿದುಕೊಳ್ಳಬೇಕಾಗಿತ್ತು. ಇವತ್ತು ಅದನ್ನು ಖುದ್ದಾಗಿ ನೋಡುವ ಅವಕಾಶ ಸಿಕ್ಕಿತ್ತು. ಮನಸ್ಸು ಕುತೂಹಲದಿಂದ ತುಂಬಿತ್ತು. ನಮ್ಮ ಟ್ಯಾಕ್ಸಿ ಸುಂದರವಾದ ಕಡಿದಾದ ಪರ್ವತ ರಸ್ತೆಯಲ್ಲಿ ಓಡುತ್ತಿತ್ತು. ಒಂದೊಂದು ಪರ್ವತವನ್ನು ಹತ್ತುವ ಹಾದಿ ತುಂಬಾ ರೋಮಾಂಚನಕಾರಿ ಎನಿಸಿತು. ನನ್ನ ಪಕ್ಕದಲ್ಲಿ ಕುಳಿತಿರುವ ನವಮಿ ಬಗ್ಗೆ ನನ್ನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟುತ್ತಿದ್ದವು. ಇಲ್ಲಿಗೆ ಯಾಕೆ ಬಂದೆ, ಯಾಕೆ ಒಂಟಿಯಾಗಿದ್ಯಾ ಎಂದು ಕೇಳಲು ಕೇಳಬೇಕೆನಿಸಿತು. ಆದರೆ ಅಪರಿಚಿತ ಹುಡುಗಿಯೊಬ್ಬಳಲ್ಲಿ ಇದನ್ನೆಲ್ಲ ಕೇಳುವ ಧೈರ್ಯ ನನಗೆ ಸಾಧ್ಯವಾಗಲಿಲ್ಲ. ನವಮಿಯ ಆಳವಾದ ಮತ್ತು ದೊಡ್ಡ ಕಣ್ಣುಗಳು ಅವಳನ್ನು ಇನ್ನಷ್ಟು ಸುಂದರವಾಗಿಸುತ್ತಿದ್ದವು. ನನ್ನ ಕಣ್ಣುಗಳು ಮತ್ತೆ ಮತ್ತೆ ಅವಳ ಕಡೆ ತಿರುಗುತ್ತಿದ್ದವು. ಮಸೂರಿಯ ಅಪೂರ್ವ ಸೌಂದರ್ಯವನ್ನು ಮೆಚ್ಚಿಕೊಳ್ಳುತ್ತಾ ನಾನು ಮತ್ತು ನವಮಿ ಸ್ವಲ್ಪ ಹೊತ್ತು ಹರಟು ಹರಟುತ್ತಿದ್ದೆವು. ನಮ್ಮ ವಾಹನವು ಒಂದು ಪರ್ವತದಿಂದ ಇನ್ನೊಂದು ಪರ್ವತಕ್ಕೆ ಯಾವಾಗ ತಲುಪುತ್ತಿದೆ ಎಂದು ನಮಗೆ ತಿಳಿಯಲು ಸಾಧ್ಯವಾಗಲಿಲ್ಲ. ಕೆಲವೊಮ್ಮೆ ಕಾರು ಸ್ವಲ್ಪ ಬ್ರೇಕ್ ಹಾಕಿದಾಗ ನಮ್ಮ ಕಣ್ಣುಗಳು ಕಿಟಕಿಯಿಂದ ಕೆಳಗೆ ನೋಡಿದಾಗ ನಮ್ಮಿಬ್ಬರಿಗೂ ಆಳವಾದ ಕಂದಕವನ್ನು ನೋಡಿದ ನಂತರ ಉಸಿರುಗಟ್ಟಿಸುವಂತಾಗುತ್ತಿತ್ತು. ಸ್ವಲ್ಪ ತಪ್ಪು ಮಾಡಿದರೆ ಎಲ್ಲ ಕೆಲಸವೂ ಕೂಡ ಮುಗಿಯುತ್ತದೆ. ಜೀವನದಲ್ಲಿ ಎಷ್ಟೇ ಎತ್ತರದಲ್ಲಿದ್ದರೂ ಕೆಳಗೆ ನೋಡಿದಾಗ ಬೀಳುವ ಭಯ ಮೊದಲ ಬಾರಿಗೆ ಅರಿವಾಯಿತು. ಏ ಬ್ರದರ್ ಏ ಬ್ರದರ್ ಡ್ರೈವರ್ ಸರ್, ನಿಧಾನವಾಗಿ ಹುಷಾರಾಗಿ ಗಾಡಿ ಓಡಿಸಿ ಅಂತ ನವಮಿ ತನ್ನ ಮೌನವನ್ನು ಮುರಿದಳು. ಮೇಡಮ್, ನೀವು ಚಿಂತಿಸಬೇಡಿ, ನಾನು ಕಾರಿನ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿದ್ದೇನೆ ಅಂತ ಡ್ರೈವರ್ ಹೇಳ್ತಾನೆ. ಸರಿ ಸರ್, ನಾವು ಸ್ವಲ್ಪ ಇಲ್ಲಿ ಕಾರನ್ನು ನಿಲ್ಲಿಸೋಣ. ಇಲ್ಲಿಂದ ಸುತ್ತಮುತ್ತಲಿನ ಪರಿಸರ ಅತ್ಯಂತ ಸುಂದರವಾದ ನೋಟ ನಿಮಗೆ ಸಿಗುತ್ತದೆ ಎಂದು ಡ್ರೈವರ್ ಟ್ಯಾಕ್ಸಿಯನ್ನು ನಿಲ್ಲಿಸಿದ. ಬಾಲ್ಯದಲ್ಲಿ ನಾವು ಮಸೂರಿಯನ್ನು ಬೆಟ್ಟಗಳ ರಾಣಿ ಎಂದು ಕರೆಯುತ್ತಿದ್ದೆವು ಎಂದು ಓದುತ್ತಿದ್ದೆವು. ಇಂದು ನನಗೆ ವಾಸ್ತವವಾಗಿ ನೋಡಲು ಅವಕಾಶ ಸಿಕ್ಕಿದೆ. ನಾನು ಕಾರಿನಲ್ಲಿ ಇಳಿದ ಕ್ಷಣ ನನ್ನ ಮೂಳೆ ಕೊರೆಯುವ ಚಳಿಯ ಅನುಭವವಾಯಿತು. ಸುತ್ತಲೂ ಹಾರುತ್ತಿದ್ದ ಹೊಗೆಯಂತಹ ಮಂಜನ್ನು ನೋಡಿದಾಗ ನಾವು ಮೋಡಗಳ ನಡುವೆ ನಿಂತು ಕಣ್ಣಾಮುಚ್ಚಾಲೆ ಆಡುತ್ತಿರುವಂತೆ ತೋರುತ್ತಿತ್ತು. ಬೈನಾಕ್ಯುಲರ್ನಲ್ಲಿ ಸುತ್ತಲೂ ನೋಡಿದಾಗ ನಾವು ಎಲ್ಲಿದ್ದೇವೆ ಮತ್ತು ಎಲ್ಲಿಗೆ ತಲುಪಿದ್ದೇವೆ ಎಂದು ಯೋಚಿಸತೊಡಗಿದೆವು. ಇಲ್ಲಿಯವರೆಗೂ ಸುಮ್ಮನಿದ್ದ ನವಮಿ, ಈ ಚಳಿಗೆ ಒಂದು ಕಪ್ ಟೀ ಕುಡಿದರೆ ಚೆನ್ನಾಗಿತ್ತು ಎಂದು ಮೆಲ್ಲಗೆ ಹೇಳಿದಳು. ಬನ್ನಿ, ಹತ್ತಿರದಲ್ಲಿ ಟೀ ಸ್ಟಾಲ್ ಇದೆ, ಅಲ್ಲಿ ಟೀ ಕುಡಿಯೋಣ ಎಂದು ನವಮಿಗೆ ಹೇಳಿದೆ. ನಮ್ಮ ಕ್ಯಾಮೆರಾಗಳಲ್ಲಿ ಮಸೂರಿಯ ವಿಶಿಷ್ಟ ಸೌಂದರ್ಯವನ್ನು ಸೆರೆಹಿಡಿಯುವಾಗ ನಮ್ಮ ಕಾರು ಡನೌಲ್ಟಿಗೆ ಬಳಿ ಸಮೀಸ ಸಮೀಪಿಸುತ್ತಿತ್ತು. ಸುತ್ತಲೂ ಹಿಮದಿಂದ ಆವೃತವಾಗಿದ್ದ ಎತ್ತರ ದೇವದಾರು ಮರಗಳು ಗೋಚರಿಸುತ್ತಿದ್ದವು. ಯಾರೋ ಪರ್ವತವನ್ನು ಬಿಳಿ ಹಾಳೆಯಿಂದ ಮುಚ್ಚಿರುವಂತೆ ತೋರುತ್ತಿತ್ತು. ಪರ್ವತಗಳು ಸಂಪೂರ್ಣವಾಗಿ ಬಿಳಿಯಾಗಿ ಕಾಣುತ್ತಿದ್ದವು. ಕಾರಿನಿಂದ ಇಳಿದ ನಂತರ ನಾನು ಮತ್ತು ನವಮಿ ಕೂಡ ಬೀಳುವ ಹಿಮವನ್ನು ಆನಂದಿಸುತ್ತಿದ್ದೆವು. ಇತರ ಪ್ರವಾಸಿಗರು ಹಿಮದಲ್ಲಿ ಆಟವಾಡುವುದನ್ನು ಮತ್ತು ಜಿಗಿಯುವುದನ್ನು ನೋಡಿ ನೋಡಿ ತುಂಬಾ ಖುಷಿಯಾಯಿತು. ಆವಾಗಲೇ ಸಂಜೆ ಆಗಿದ್ದರಿಂದ ಟ್ಯಾಕ್ಸಿ ಡ್ರೈವರ್, ಸರ್, ಇವತ್ತು ಇಲ್ಲಿಂದ ಹಿಂತಿರುಗಲು ಸಾಧ್ಯವಿಲ್ಲ, ನೀವು ಇಲ್ಲೇ ಗೆಸ್ಟ್ ಹೌಸ್ನಲ್ಲಿ ಇರಬೇಕಾಗುತ್ತದೆ ಎಂದು ಡ್ರೈವರ್ ನಮಗೆ ಸಲಹೆ ನೀಡಿದರು.
ಹೇಗೂ ಈ ಜಾಗನ ಬಿಟ್ಟು ಬರಲು ಮನಸ್ಸಿಲ್ಲದೆ ಇಲ್ಲೇ ಇರುವ ನಿರ್ಧಾರ ಮಾಡಿ ನಾನು ಮತ್ತು ನವಮಿ ಅತಿಥಿ ಗೃಹ ಬುಕ್ ಮಾಡಲು ಹೋದೆವು. ಸರ್, ಸದ್ಯಕ್ಕೆ ಗೆಸ್ಟ್ ಹೌಸ್ನಲ್ಲಿ ಒಂದೇ ಕೊಠಡಿ ಮಾತ್ರ ಖಾಲಿ ಇರುವುದು. ಹಠಾತ್ ಹಿಮಪಾತದಿಂದಾಗಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ನೀವಿಬ್ಬರೂ ಒಂದೇ ಕೊಠಡಿಯನ್ನು ಹಂಚಿಕೊಳ್ಳಬೇಕಾಗುತ್ತದೆ ಎಂದು ಚಾಲಕ ಹೇಳಿದ. ಏನು ರೂಮ್ ಶೇರ್ ಮಾಡಬೇಕಾ ಎಂದು ಇಬ್ಬರು ಪ್ರಶ್ನಾರ್ಥಕವಾಗಿ ನೋಡಿಕೊಂಡೆವು. ಬೇರೆ ದಾರಿ ಇಲ್ಲದೆ ಮೌನವಾಗಿ ಒಪ್ಪಿಕೊಂಡು ತಮ್ಮ ಸಾಮಾನುಗಳನ್ನು ಗೆಸ್ಟ್ ಹೌಸ್ನ ಕೋಣೆಗೆ ಕೋಣೆಯಲ್ಲಿ ಇಡಲು ಹೋದರು. ಗೆಸ್ಟ್ ಹೌಸ್ನ ಆ ಕೋಣೆ ತುಂಬಾ ದೊಡ್ಡದಾಗಿತ್ತು. ಡಬಲ್ ಬೆಡ್ ಇತ್ತು. ನಾನು ಮತ್ತು ನವಮಿಗೆ ಹಾಸಿಗೆಯನ್ನು ಪ್ರತ್ಯೇಕಿಸಿ ಮಧ್ಯದಲ್ಲಿ ಟೇಬಲ್ ಹಾಕೋಣ ಎಂದು ಹೇಳಿದೆ. ನವಮಿ ಮೌನವಾಗಿ ಸಮ್ಮತಿ ನೀಡಿದಳು. ನಾವಿಬ್ಬರು ನಮ್ಮ ಹಾಸಿಗೆಯ ಮೇಲೆ ಕುಳಿತಿದ್ದೆವು. ನನ್ನ ಕಣ್ಣುಗಳಲ್ಲಿ ಮತ್ತು ನವಮಿ ಕಣ್ಣುಗಳಲ್ಲಿ ನಿದ್ರೆ ಇರಲಿಲ್ಲ. ಇಲ್ಲಿಯವರೆಗೂ ನವಮಿ ಜೊತೆ ಇದ್ದುದರಿಂದ ಅವಳ ಜೊತೆ ಮಾತನಾಡುವ ಧೈರ್ಯ ಹೆಚ್ಚಿತ್ತು. ಈಗ ಅವನಿಗೆ ಇನ್ನು ಸಹಿಸಲಾಗಲಿಲ್ಲ. ಅವನು ಕೇಳಿದನು, ನೀವು ಮಸೂರಿಗೆ ಏನು ಮಾಡಲು ಬಂದಿರಿ? ನವಮಿ ಕೂಡ ಇಷ್ಟೊತ್ತಿಗಾಗಲೇ ಇವನೊಂದಿಗೆ ಆರಾಮಾಗಿದ್ದಳು. ನಾನು ದೆಹಲಿಯಲ್ಲಿ ವಾಸವಾಗುತ್ತಿದ್ದೇನೆ ಎಂದಳು. ಸರಿ, ದೆಹಲಿಯಲ್ಲಿ ಎಲ್ಲಿ ಅಂತ ಕೇಳಿದ. ಅವಳು ಸರೋಜಿನಿ ನಗರ್ ಅಂತ ಹೇಳ್ತಾಳೆ. ಏ, ನಾನು ಅಲ್ಲೇ ಇರೋದು ಅಂತ ಹೇಳಿ, ಇತ್ತೀಚೆಗೆ ನನ್ನ ವ್ಯಾಸಂಗ ಮುಗಿದಿದೆ. ಇನ್ನು ಇಬ್ಬರು ಕಿರಿಯ ಸಹೋದರಿಯರು ಇದ್ದಾರೆ. ಅಪ್ಪ ಇಲ್ಲ, ನಮ್ಮ ಸಹೋದರಿಯರವರೇ ತಾಯಿ ಹೆಗಲ ಮೇಲೆ ಇದೆ. ಓದು ಮುಗಿದ ತಕ್ಷಣ ಅಮ್ಮನ ಹೊರೆಯನ್ನು ಕಡಿಮೆ ಮಾಡಬೇಕು ಎಂದುಕೊಂಡಿದ್ದೆ. ಆದರೆ ಇನ್ನೂ ಸಮಯ ಬಂದಿಲ್ಲ ಅನಿಸುತ್ತದೆ. ದೆಹಲಿಯಲ್ಲಿ ಉದ್ಯೋಗ ಉದ್ಯೋಗಾವಕಾಶಕ್ಕಾಗಿ ಸಂದರ್ಶನವನ್ನು ನೀಡಿದ್ದರೂ ಅವರು ನನ್ನನ್ನು ಎರಡನೇ ಸಂದರ್ಶನಕ್ಕೆ ಮಸೂರಿಗೆ ಕಳಿಸಿದ್ದಾರೆ. ನಾನು ಆಯ್ಕೆ ಆಗಿದ್ದರೂ ನನ್ನ ಕಂಪನಿಯ ನಿಯಮಗಳು ಮತ್ತು ಷರತ್ತುಗಳು ನನಗೆ ಸರಿ ಸರಿಯಾಗಿ ತೋರಿಸಲಿಲ್ಲ. ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ ಅಂತ ನವಮಿ ಸುದೀರ್ಘವಾಗಿ ಎಲ್ಲವನ್ನೂ ಹೇಳಿಕೊಂಡಳು. ಅವನಿಗೆ ಕೇಳಿ ಪಾಪ ಅನಿಸಿ, ಇಷ್ಟು ಚಿಂತಿಸಲು ಅಥವಾ ಯೋಚಿಸಲು ಏನಿದೆ? ನಿಮಗೆ ಕೆಲಸ ಇಷ್ಟವಿಲ್ಲದಿದ್ದರೆ ಅದನ್ನು ಮಾಡಬೇಡಿ. ನಿಮ್ಮಲ್ಲಿ ಸಾಮರ್ಥ್ಯವಿದ್ದರೆ ಖಂಡಿತವಾಗಿಯೂ ಬೇರೆ ಕಡೆ ಕೆಲಸ ಸಿಗುತ್ತದೆ. ಅಂದ ಹಾಗೆ ನನ್ನ ಕಂಪನಿಯಲ್ಲಿ ಹೊಸ ಹುದ್ದೆಗಳನ್ನು ಬಿಟ್ಟಿದ್ದಾರೆ. ನೀವು ಹೇಳಿದರೆ ನಾನು ನಿಮಗಾಗಿ ಪ್ರಯತ್ನಿಸುತ್ತೇನೆ ಅಂತ ಹೇಳಿದ. ಅದಕ್ಕೆ ನವಮಿ, ನಿಜಾನಾ? ನಾನು ನಿಮ್ಗೆ ನನ್ನ ಸಿವಿನ ಮೇಲ್ ಮಾಡ್ತೇನೆ ಅಂತ ಖುಷಿಯಿಂದ ಹೇಳ್ತಾಳೆ. ಬಹುಶಃ ಸಮಯ ನಮ್ಮನ್ನು ಒಟ್ಟಿಗೆ ತಂದಿದೆ. ಆದ್ದರಿಂದ ನಾನು ನಿಮಗೆ ಉಪಯುಕ್ತವಾಗಬಹುದು ಎಂದು ತರುಣ್ ಬಾಯಿಂದ ಇದ್ದಕ್ಕಿದ್ದಂತೆ ಹೊರಬಂದಿತು. ನವಮಿ ತರುಣ್ನತ್ತ ಕಣ್ಣಾಯಿಸಿ ನಂತರ ಮುಗುಳ್ನಕ್ಕು ತನ್ನ ದೃಷ್ಟಿಯನ್ನು ತಗ್ಗಿಸಿದಳು. ಇಬ್ಬರು ಮಾತನಾಡುತ್ತಾ ಕೂತಿರುವಾಗ ಇಬ್ಬರಿಗೂ ಪಕ್ಕದ ರೂಮ್ನಿಂದ ಬರುತ್ತಿದ್ದ ಸೌಂಡ್ ಕೇಳಿಸಿತು. ಹ್ಮ್ ಆ ನಿಧಾನವಾಗಿ ನೋವಾಗ್ತಿದೆ ಅಂತ ಆ ಸೌಂಡ್ ಇಬ್ಬರಿಗೂ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಇಬ್ಬರಿಗೂ ಸಂಕೋಚವಾಯಿತು. ತರುಣ್ ನಾನು ಇಲ್ಲೇ ಇದ್ರೆ ನವಮಿಗೂ ಕೂಡ ಮುಜುಗರವಾಗಬಹುದು ಅಂತ ರೂಮಿಂದ ಹೊರಗೆ ನಡೆದ.
ಅಷ್ಟರಲ್ಲಿ ನವಮಿ ಸ್ವಲ್ಪ ಆರಾಮಾಗಿ ಕೂತು ಸ್ನಾನ ಮಾಡಿ ಬಿಡೋಣ ಅಂತ ಸ್ನಾನಕ್ಕೆ ಹೋದಳು. ಸ್ನಾನ ಮುಗಿಸಿ ಟವಲ್ ಕಟ್ಟಿಕೊಂಡು ಬಾತ್ರೂಮ್ ಇಂದ ಹೊರಗಡೆ ಬಂದಳು. ಅಷ್ಟೊತ್ತಿಗೆ ಸರಿಯಾಗಿ ತರುಣ್ ಕಾಫಿ ಹಿಡಿದು ಒಳಗೆ ಬಂದ. ಅವನನ್ನು ನೋಡಿ ಅವಳು ನೋಡಿ ಶಾಕಿಂದ ಹಾಗೆ ನಿಂತಿದ್ದ ನವಮಿ ಅವಳನ್ನು ನೋಡಿ ಗಾಬರಿಯಿಂದ ಟವಲ್ ಬಿಟ್ಟಳು. ಅದು ಕಳಚಿ ನೆಲ ಸೇರಿತ್ತು. ನವಮಿ ಬೆತ್ತಲೆ ಆದಳು. ಅವಳ ಮೈ ನಿಧಾನಕ್ಕೆ ಕಂಪಿಸುತ್ತಿತ್ತು. ತರುಣ್ ನಿಜ ಅವಳನ್ನು ಒಮ್ಮೆ ಆದರೂ ಅನುಭವಿಸಬೇಕು ಅಂತ ಅನಿಸಿತು. ಅವನು ಅವಳನ್ನು ಹೋಗಿ ಹಿಂದೆಯಿಂದ ತಬ್ಬಿದ. ಅವಳಿಗೆ ಚಳಿಯ ನಡುಗಿಗೆ ಅವನ ಮೈ ಬಿಸಿ ಹಾಯೆನಿಸಿತು. ಅವಳು ಅವನನ್ನು ಅಪ್ಪಿದಳು. ತರುಣ್ಗೆ ಲೈಫಲ್ಲಿ ಯಾವ ಹುಡುಗಿಯನ್ನು ಇನ್ನೂ ಮುಟ್ಟದ ಅವನಿಗೆ ಏನೋ ಒಂದು ಹೊಸ ಚೇತರಿಕೆ ಸಿಕ್ಕಂತೆ ಭಾಸವಾಯಿತು. ಅವನ ತಮ್ಮ ಆಗ್ಲೇ ನಿಗರಿದ್ದ. ಅವಳಿಗೂ ಇದು ಮೊದಲ ಸಲ ಆಗಿತ್ತು. ಅವಳನ್ನು ತನ್ನತ್ತ ತಿರುಗಿಸಿಕೊಂಡು ಅವಳನ್ನು ಮೇಲಿಂದ ಕೆಳಗೆ ನುಂಗುವ ಹಾಗೆ ನೋಡಿದ. ನೋಡಿ ಅವಳ ಮೊಲೆಯನ್ನು ಸೇರಿಸಿ ಬಿಗಿಯಾಗಿ ಅಪ್ಪಿದ. ಅವಳ ತುಟಿಗೆ ಮುತ್ತ ನೀಡುತ್ತಿದ್ದ. ಅವಳ ಮೊಲೆಗಳನ್ನು ಚೀಪಲು ಶುರು ಮಾಡಿದ. ಅವಳಿಗಂತೂ ತುಂಬಾ ಮಜಾ ಅನಿಸುತ್ತಿತ್ತು. ಅವಳು ಖುಷಿಯಿಂದ ಹಾ ಹ್ಮ್ ಅಂತ ಸೌಂಡ್ ಮಾಡ್ತಿದ್ಲು. ಅವನಿಗೆ ಅವಳ ಸೌಂಡ್ಗೆ ಹುಚ್ಚೆದ್ದು ಮತ್ತಷ್ಟು ಒಂದಾದ ಮೇಲೆ ಇನ್ನೊಂದು ಅನ್ನುವಂತೆ ಚೀಪುತ್ತಿದ್ದ. ನಂತರ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ಹೊಕ್ಕಲಾಗ ಹೊಕ್ಕಲ ಕತ್ತಿಗೆಲ್ಲ ಮುತ್ತಿಟ್ಟು ಅವನ ಬಟ್ಟೆಯನ್ನು ಅವಸರವಸರವಾಗಿ ಬಿಚ್ಚಿದ. ಅವನ ಚಡ್ಡಿಯನ್ನು ಅವಳನ್ನು ಕಳಿಯಲು ಹೇಳಿದ. ಅವಳು ಚಡ್ಡಿ ಬಿಚ್ಚಿದ ತಕ್ಷಣ ಅವನ ನಿಗುರಿದ ಎಂಟು ಇಂಚಿನ ತಮ್ಮ ಬಿಡುಗಡೆ ಸಿಕ್ಕ ಹಾಗೆ ಆಚೆ ಬಿದ್ದವು. ಅದನ್ನು ನೋಡಿ ಅವಳಿಗೆ ಭಯ ಆಯಿತು. ನಂತರ ಅವಳ ಕೈನ ತಗೊಂಡು ಮುಟ್ಟಿಸಿ ಅವಳಿಗೆ ಬೆತ್ತದ ಕಡ್ಡಿ ಮುಟ್ಟಿದ ಹಾಗೆ ಆಯ್ತು. ಇದನ್ನ ಹೊರಗೆ ಹಾಕಿದ್ರೆ ಎಷ್ಟ್ ಮಜಾ ಬರುತ್ತೆ ಗೊತ್ತಾ ಅಂತ ಅಂದಿದ್ದಕ್ಕೆ ನವಮಿಗೆ ನಾಚಿಕೆ ಆಯ್ತು. ಇರು ಚಿನ್ನ, ಸ್ವಲ್ಪ ಹೊತ್ತು ಹಾಕ್ತೀನಿ ಅಂತ ಅವಳ ಹೊಕ್ಕಳದ ಜೊತೆ ನಾಲಿಗೆಯಿಂದ ಸ್ವಲ್ಪ ಆಡಿದ. ಹಾಗೆ ಅವನ ಬೆಟ್ಟುಗಳನ್ನು ಅವಳ ತುಳ್ಳಿನಲ್ಲಿ ಆಡಿಸುತ್ತಾ ಅವಳಿಗೆ ಇನ್ನ ಮಜಾ ಸಿಗುತ್ತಿತ್ತು. ಇನ್ನ ಜೋರಾಗಿ ಸೌಂಡ್ ಮಾಡ್ತಿದ್ದಳು. ಅವಳ ಸೌಂಡ್ಗೆ ಅವನ ತೊಡೆ ಮಧ್ಯೆ ಬಂದ ತರುಣ್ ಅವಳ ತುಳ್ಳನ್ನು ತನ್ನ ತುಟಿಯ ನಾಲಿಗೆಯನ್ನು ಬಳಸಿ ನಿಧಾನವಾಗಿ ಮುತ್ತುಗಳನ್ನು ಇಟ್ಟು ಆಮೇಲೆ ಚೀಪಲು ಶುರು ಮಾಡಿದ. ಅವಳಿಗೆ ನಿಜ ಅದನ್ನು ತಡೆಯೋಕೆ ಆಗದೆ ಮತ್ತಷ್ಟು ಜೋರಾಗಿ ಕಿರುಚಲು ಶುರು ಮಾಡಿದಳು. ಅವಳು ಅವನ ತಲೆ ಎಳೆದು ಅಮುಕುತ್ತಿದ್ದಳು. ಅವಳಿಗೆ ಫುಲ್ ಮೂಡ್ ಇದ್ದಿದ್ದರಿಂದ ಅವಳಿಗೆ ಲಿಕ್ವಿಡ್ ಔಟ್ ಆಯಿತು. ಅವಳ ರಸ ಎಲ್ಲವನ್ನು ಕುಡಿದ ತರುಣ್ ಅವನ ಎಂಟು ಇಂಚು ನಿಗುರಿದ್ದ ತಮ್ಮನನ್ನು ಚೀಪಲು ಹೇಳಿದ. ಅವಳು ನಿಧಾನಕ್ಕೆ ಮುಖ ಕಿವುಚಿ ಬಾಯಿಯ ಒಳಗೆ ಹಾಕಿಕೊಂಡು ರುಚಿ ನೋಡಲು ಶುರು ಮಾಡಿದಳು. ಅವಳಿಗೆ ಮೊದಲು ಒಂಥರ ಆಯಿತು. ಆಮೇಲೆ.
ಲಾಲಿಪಾಪ್ ಚೀಪೋ ಥರ ಚೀಪ್ತಿದ್ಲು. ತರುಣ್ಗೆ ತುಂಬಾ ಮಜಾ ಬರ್ತಿತ್ತು. ಅವನು ಕೂಡ ಸೌಂಡ್ ಮಾಡ್ತಿದ್ದ. ಅವಳ ತಲೆನ ಅಮುಕ್ತಿದ್ದ. ತಿಕನ ಹಿಂದೆ ಮುಂದೆ ಮಾಡೋ ಮಾಡೋಕೆ ಶುರು ಮಾಡಿದ. ನವಮಿಗೆ ಉಸಿರುಗಟ್ಟೋ ಹಾಗೆ ಆಯ್ತು. ಅವನಿಗೆ ಹೇಳೋ ಅವಳಿಗೆ ಹೇಳಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಜೋರಾಗಿ ಮಾಡ್ತಿದ್ದ. ಅವನಿಗೆ ಔಟ್ ಆಯ್ತು. ರಸ ಎಲ್ಲವನ್ನು ಅವಳ ಬಾಯಲ್ಲಿ ಬಿಟ್ಟಿದ್ದ. ಅವಳಿಗೆ ವಾಮಿಟ್ ಮಾಡೋ ತರ ಆಯ್ತು. ಅವಳು ಬಾತ್ರೂಮ್ಗೆ ಓಡಿ ಹೋಗಿ ಎಲ್ಲನೂ ತೊಳೆದುಕೊಂಡು ಬಂದಳು, ಕೂತಳು. ಅವಳಿಗೆ ಒಂಥರ ಫೀಲ್ ಆಯ್ತು. ಅವಳ ಕಣ್ಣಲ್ಲಿ ನೀರು ಇತ್ತು. ಅದನ್ನ ನೋಡಿದ ತರುಣ್ ಅವಳ ಹತ್ರ ಕೂತು ಅವಳನ್ನು ಹತ್ರಕ್ಕೆ ಎಳೆದುಕೊಂಡು ಅವನ ತೊಡೆ ಮೇಲೆ ಕೂರಿಸ್ಕೊಂಡು ಅವನಿಗೆ ಇನ್ನ ಅವನು ಕೂಡ ಇನ್ನ ಆ ಮತ್ತಲ್ಲೇ ಇದ್ದ. ಅವಳಿಗೆ ಸಮಾಧಾನ ಮಾಡಿ ಕಣ್ಣೀರು ಒರೆಸಿ ಅವಳನ್ನು ಅವನಿಗೆ ಆಪೋಸಿಟ್ ಆಗಿ ಕೂರಿಸ್ಕೊಂಡ. ಅವಳ ಅವಳ ತುಲ್ಲಿಗೆ ಅವನ ಗೂಟ ತಾಗೋ ತರ ಕೂರಿಸ್ಕೊಂಡ. ಅವಳಿಗೆ ಅವನ ತುನ್ನೆ ಅವಳ ತುಲ್ಲಿಗೆ ತಾಗಿಸಿದಾಗ ಅವಳಿಗೆ ಒಂದೇ ಸಲ ಮಿಂಚು ಹೊಡೆದ ಹಾಗೆ ಆಯ್ತು. ಅವಳಿಗೆ ಒಂದೇ ಸಲ ಮತ್ತು ಹೇರಿದ ಹಾಗೆ ಆಯ್ತು. ಅವಳು ಅವಳ ತಿಕವನ್ನ ಹಿಂದೆ ಮುಂದೆ ಮಾಡುತ್ತಿದ್ದಳು. ತರುಣ್ ಅವನ ಲಿಪ್ಸ್ಗೆ ಕಿಸ್ ಕೊಡ್ತಿದ್ದ. ಹಾಗೆ ಅವನ ಕೈಯಿಂದ ಅವಳ ಮೊಲೆಗಳನ್ನು ಬಾಯಿಗೆ ಹಾಕಿ ಚೀಪುತ್ತಾ ಇನ್ನಷ್ಟು ಇಬ್ಬರು ಎಕ್ಸೈಟ್ ಆಗಿದ್ರು. ನವಮಿನ ಬೆಡ್ ಮೇಲೆ ಮಲಗಿಸಿ ಅವಳ ತೊಡೆಗಳ ಮಧ್ಯೆ ಬಂದ. ಅವನ ಗೂಟ ಆವಾಗ್ಲೇ ನಿಗರಿತ್ತು. ನವಮಿ ನೋಡಿ ಸ್ವಲ್ಪ ನೋವಾಗುತ್ತೆ ಚಿನ್ನ ಅಂತ ಹೇಳಿ ಅವಳ ಕಾಲುಗಳನ್ನು ಅಗಲ ಮಾಡಿ ತನ್ನ ಗೂಟವನ್ನು ತುಲ್ಲಿಗೆ ಹಾಕಿದ. ಅವಳಿಗೆ ನಿಜ ನೋವಾಗಿತ್ತು. ಕಣ್ಣಲ್ಲಿ ನೀರು ಎಳೆದಿತ್ತು. ತರುಣ್ಗೆ ಏನೋ ಹಿಡಿದುಕೊಂಡ ಹಾಗೆ ಆಯಿತು. ಯಾಕಂದ್ರೆ ಅವಳಿಗೆ ಮೊದಲನೇ ಸಲ. ಅದಕ್ಕೆ ಅವನು ಇನ್ನ ಜೋರಾಗಿ ತಿಕವನ್ನು ಜೋರಾಗಿ ತಳ್ಳಿದ. ಅವನ ಗೂಟ ತಳ್ಳಿ ಒಳಗೆ ಹೋಯಿತು. ಅವಳು ಜೋರಾಗಿ ಕಿರುಚಿದಳು. ಅವನಿಗೆ ಕೂಡ ನೋವಾಯಿತು. ಅವನು ಅವಳ ಕಣ್ಣೀರು ಒರೆಸಿ ಲಿಪ್ಸ್ ಕಿಸ್ ಮಾಡ್ತಾ ಅವನ ತಿಕವನ್ನು ನಿಧಾನಕ್ಕೆ ಹಿಂದಕ್ಕೆ ಮುಂದಕ್ಕೆ ಮಾಡುತ್ತಿದ್ದ. ಮೊದಲು ಸ್ವಲ್ಪ ಹಿಡಿದ ಹಾಗೆ ಆಗುತ್ತಿತ್ತು. ಆಮೇಲೆ ಈಸಿಯಾಗಿ ಹಿಂದೆ ಮುಂದೆ ಹೋಗುತ್ತಿತ್ತು. ಅವನಿಗೆ ಸಖತ್ ಮಜಾ ಬರ್ತಿತ್ತು. ಜೋರಾಗಿ ಮಾಡ್ತಿದ್ದ. ಅವಳಿಗೆ ಮೊದಲು ನೋವಾದ್ರೂ ಆಮೇಲೆ ಮಜಾ ಅನಿಸ್ತಿತ್ತು. ಅವಳು ಹಾ ಹ್ಮ್ ಹ್ಮ್ ಅಂತ ಸೌಂಡ್ ಮಾಡ್ತಿದ್ಲು. ಇಬ್ಬರಿಗೂ ಸ್ವರ್ಗಕ್ಕೆ ಮೂರೇಗೇನು ಅನಿಸುತ್ತಿತ್ತು. ಅವನು ಇನ್ನ ಜೋರಾಗಿ ತಿಕ ಹಿಂದೆ ಮುಂದೆ ಮಾಡಿ ಅವನ ರಸವನ್ನೆಲ್ಲ ಸುರಿದು ಸುಸ್ತಾಗಿ ಅವನ ಮೇಲೆ ಬಿದ್ದ. ಇದೇ ತರ ರಾತ್ರಿ ಎಲ್ಲ ಮೂರು ಸಲ ಅವಳನ್ನ ಕೇದು ಸುಸ್ತಾಗಿ ಮಲಗಿ ಅವರಿಗೆ ಎಚ್ಚರವಾಗಿದ್ದು ಬೆಳಗ್ಗೆ ಹತ್ತು ಗಂಟೆಗೆ ಡ್ರೈವರ್ ಅವರ ಡೋರ್ ಸೌಂಡ್ ಮಾಡಿದಾಗಲೇ. ಇಬ್ಬರು ಎದ್ದು ರೆಡಿ ಆಗಿ ಹೊರಡುವ ಮುನ್ನ ಇಬ್ಬರು ಕಿಸ್ ಮಾಡಿ ಅಲ್ಲಿಂದ ಹೊರಟರು. ಮಸೂರಿಗೆ ಎಲ್ಲವನ್ನು ನೋಡಿ ಅವರವರ ಮನೆ ಸೇರಿದರು. ಮಸೂರಿ ನೋಡಲು ಹೋದ ನನಗೆ ನವಮಿ ಸಿಕ್ಕಿ ಒಂದೇ ರೂಮ್ನಲ್ಲಿ ಇರೋ ಅವಕಾಶ ಸಿಕ್ಕಿ ಇಬ್ಬರು ಒಬ್ಬರನ್ನೊಬ್ಬರು ಅರ್ಪಿಸಿಕೊಂಡೆವು. ನಂತರ ಇಬ್ಬರು ಪ್ರೀತಿ ಮಾಡಿ ಮದುವೆಯಾಗಿ ಇವಾಗ ನನಗೆ ಗಂಡು ಮಗು ಕೂಡ ಇದೆ. ನನ್ನ ತರ ಇರೋ ಬೇರೆಯವರ ಸ್ಟೋರಿನ ಕೇಳಬೇಕು ಅಂತ ಇಷ್ಟಪಟ್ಟರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಸ್ಟೋರಿನ ಕೇಳಿ. ನನ್ನ ಲವ್ ಸ್ಟೋರಿ ಕೇಳಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು.